ನೋಡ್ರಿ, ಗಾಂಧಿ ಕುಟುಂಬ ಯಾವಾಗಲೂ ಹಿಂದೂ ಸ ಧರ್ಮವನ್ನು, ಇದು ಗಾಂಧಿನೇ ಅಲ್ಲ, ಇದು ಇದು ನಕಲಿ ಗಾಂಧಿ. ಆ ಮ ಆಗ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಬೇರೆ, ಇದು ಗಾಂಧಿ ಅನ್ನುವಂಥದ್ದು ಇದು ಸ ಒಂದು ವಂಶನೇ ಇದ್ದಿದ್ದಿಲ್ಲ. ಇದು ಇದು ನಡಬರ್ಕ ಅವೇನೋ ಒಬ್ಬ ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಫಿರೋಜ್ ಖಾನ್ ಅನ್ನೋನ್ ಲಗ್ನ ಆದರು. ಸಮಾಜದಾಗ ಧರ್ಮ, ಭಾರತದಾಗ ಏನಾದರೂ ರಾಜಕಾರಣ ಮಾಡ್ಬೇಕಾದ್ರೆ ಹಿಂದೂ ಧರ್ಮದ ಒಂದು ಪದ್ಧತಿಯಲ್ಲಿ ನಾವು ಉಳಿಬೇಕಂದ್ರೆ ನಮಗೆ ರಾಜಕಾರಣದಲ್ಲಿ ಸ್ಥಾನಮಾನ ಸಿಗ್ತದೆ ಅಂತೇಳಿ ಫಿರೋಜ್ ಗಾಂಧಿ ಇದ್ದವನು ಫಿರೋಜ್ ಗಾಂಧಿ ಮಾಡಿದ್ರು. ಅವ ಮುಸ್ಲಿಮ್, ಇಸ್ಲಾಂ. ಈ ನೆಹರು ಮಂಥನ ಏನಿದೆ ಇದು ಇಸ್ಲಾಂ ಧರ್ಮದ ಸಮೀಪ ಇತ್ತು. ಮುಂದೆ ರಾಜೀವ್ ಗಾಂಧಿ ಏನು ಮಾಡೋದು, ಅದನ್ನು ಕ್ರಿಶ್ಚಿಯನ್ ಧರ್ಮದ ಕಡೆ ಹೊಳಸದ. ಹೀಗಾಗಿ ಈ ದೇಶದಲ್ಲಿ ಇದು ಅನೇಕ ಸಂಕೀರ್ಣಗಳನ್ನು ಹೊಂದಿದಂಥ ಇವತ್ತಿನ ಆಧುನಿಕ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಹೇಳ್ತಾರೆ ಹೈಬ್ರಿಡ್ ತಳಿ ಇದ್ದಂಥ ಒಂದು ಕುಟುಂಬ.
ಸರ್, ಹಿಂದೆ ಕೊಪ್ಪಳಕ್ಕೆ ಸರ್ ಸರ್ ಹಿಂದೆ ಸಂತರು ಹೋರಾಟ ಮಾಡುವಾಗ ಗೋವುಗಳ ಮೇಲೆ ಗುಂಡು ಹಾರಿಸಿದ್ರು. ಹಂಗೆ ಯಾ ಶಾಪ ಇದೆ ಗೋ ಗೋಪಾಷ್ಟಮಿನೇ ಇವ್ರದ್ದು ಹತ್ಯೆ ಆಗತ್ತೆ ಅನ್ನೋದು ಸರ್.
ಇಂದಿರಾ ಗಾಂಧಿ ನೋಡ್ರಿ ಏನು ಹೇಳಿದ್ರು ಶ್ರೀಮತಿ ಇಂದಿರಾ ಗಾಂಧಿಯವರು, ಆಕಳಕರ ಛತ್ರ ಇತ್ತು ಕಾಂಗ್ರೆಸ್ಸಿಂದು. ಅವಾಗ ಏನು ಹೇಳಿದರು ಜೈನ ಮುನಿಗಳಿಗೆ, ನನ್ನ ಸರ್ಕಾರ ಬತ್ತು ನನಗೆ ಆಶೀರ್ವಾದ ಮಾಡಿದ್ರಂದರೆ ಆ ಜೈನ ಮುನಿಗಳೇ ಇವರಿಗೆ ಹಸ್ತದ ಚಿತ್ರ ಕೊಟ್ಟರು. ಅವರಿಗೆಲ್ಲ ಏನು ಆಶ್ವಾಸನೆ ಕೊಟ್ಟಿದ್ರು, ನಾನು ಸರ್ಕಾರ ಬತ್ತಂದ್ರೆ ನಾನು ಗೋ ಹತ್ಯೆ ನಿಷೇಧ ಮಾಡ್ತೀನಿ ಭಾರತದಾಗ ಅಂತ ಹೇಳಿದ್ರು. ಆ ಇವರು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಅವರು ಅದನ್ನು ಮಾಡಲಿಲ್ಲ, ಗೋ ಹತ್ಯೆ ನಿಷೇಧ ಮಾಡಲಿಲ್ಲ. ಅವಾಗ ಅವರು ನಮ್ಮ ಏನು ಇದರಲ್ಲಿ ದಿಲ್ಲಿಯಲ್ಲಿ ರಾಮ ಏನೋ ಒಂದು ದೊಡ್ಡ ಬಯಲಿದೆ, ಅಲ್ಲಿ ಇವರು ಉಪವಾಸ ಕೂತರು. ಉಪವಾಸ ಕೂತಾಗ ಇವ್ರ ಮೇಲೆ ಗೋಳಿಬಾರಾಯಿತು. ಆ ಸಂತರು ಉಪವಾಸದಿಂದಲೇ ಅವ್ರ ದೇಹ ತ್ಯಾಗ ಮಾಡಿದ್ರು. ಅವಾಗ ಒಂದು ಶಾಪ್ ಕೊಟ್ಟರು, ಯಾವ ರೀತಿ ನನಗೆ ರಸ್ತೆಯಲ್ಲಿ ಹೊಡೆದ್ರು ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರೋರಿಗೆ ಎಲ್ಲರಿಗೂ ಇದೇ ಶಾಪ ಇದೆ ಅಂತೇಳಿ ಅದು ಇದೆ. ಅದಕ್ಕೇ ರಾಜೀವ್ ಗಾಂಧಿ ಇತಿಹಾಸನೂ ಹಾಗೆ ಇದೆ, ಇಂದಿರಾ ಗಾಂಧಿದು ಹಾಗೆ ಇದೆ. ಆ ಕುಟುಂಬದಲ್ಲಿ ಇವತ್ತು ರಾಹುಲ್ ಗಾಂಧಿ ಪರಿಸ್ಥಿತಿ ಏನಿದೆ, ಅದು ಏನು ಲಗ್ನ ಇಲ್ಲ, ಇದು ಇಲ್ಲ, ಅದು ಎಲ್ಲಿರ್ತದೋ ಏನು, ಯಾವಾಗ ಯಾವ ದೇಶ ಬಿಟ್ಟು ಹೋಗ್ತದೋ ಗೊತ್ತಿಲ್ಲ.
ಇದು ಶಾಪ.
ಅದು ಶಾಪೇ. ಶಾಪ ಕ್ರಮೇಣವಾಗಿ ಒಂದು ಕುಟುಂಬವನ್ನು ನಾಶ ಮಾಡ್ಕೊತ ಬರ್ತದೆ. ಹಾಗೆ ಕರ್ ಭಾರತದಲ್ಲಿ ನಕಲಿ ಗಾಂಧಿ ಕುಟುಂಬ ನಾಶ ಆಗೋದು ನಿಶ್ಚಿತ, ಕಾಂಗ್ರೆಸ್ ನಾಶ ಆಗೋದು ನಿಶ್ಚಿತ.
ಎಸ್ ಸರ್, ಈಗ ಹೊಸ ಯಾತ್ರೆ ಶುರು ಮಾಡಿದ್ದಾರೆ ಸರ್, ನ್ಯಾಯ ಯಾತ್ರೆ ನ್ಯಾಯ ಯಾತ್ರೆ ಅಂತ ಹೇಳಿ ಸರ್, ಎರಡನೇ ಹಂತದ ಭಾರತ ಜೋಡೋ ಯಾತ್ರೆ.
ಈ ದೇಶಕ್ಕೆ ಅನ್ಯಾಯ ಮಾಡಿದವರು, ಭಾರತವನ್ನು ಭಾರತ, ಬಾಂಗ್ಲಾದೇಶ್, ಪಾಕಿಸ್ತಾನ್ ಒಡೆದವ್ರು ಯಾರು? ನೇಪಾಳನೂ ಭಾರತದಾಗ ಸೇರ್ಲಕ್ಕೆ ಮುಂದೆ ಬಂದಿದ್ದರು, ಅದನ್ನೂ ಮಾಡಲಾರ್ದೇ ದೇಶವನ್ನು ತುಂಡರಿಸಿದವರು, ದೇಶವನ್ನು ಹಿಂದೂಗಳ ಕೋಟ್ಯಾಂತರ ಭಾರತ ಪಾಕಿಸ್ತಾನ ಏನು ವಿಭಜನೆ ಸಂದರ್ಭದಲ್ಲಿ ಕೋಟ್ಯಾಂತರ ಹಿಂದೂಗಳನ್ನು ಬರ್ಬರ ಹತ್ಯೆ ಏನಾಯಿತು ಪಾಕಿಸ್ತಾನದಲ್ಲಿ, ಇದಕ್ಕೆಲ್ಲ ಕಾರಣ ಈ ಕುಟುಂಬ, ಇದೇ ನಕಲಿ ಗಾಂಧಿ ಕುಟುಂಬ.
ಈ ಕುಟುಂಬ ಇರುವವರೆಗೆ ಈ ದೇಶದಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಆಗಲಿ, ದೇಶ ಒಳ್ಳೆಯದಾಗಲಿ ಆಗ ಆಗಲಿಲ್ಲ. ಈಗ ಮೋದಿಯವರು ಬಂದಾರಂತೇಳಿ ನಾವೆಲ್ಲ ಒಂದು ಭಾರತ ಐದನೇ ಆರ್ಥಿಕ ರಾಷ್ಟ್ರ ಆಯಿತು. ಭಾರತ ಇನ್ನು ಕೆಲವೊಂದು ದಿವಸನಾಗ ನೋಡ್ರಿ, ಏನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಇದನ್ನು ನಮ್ಮವ್ರು ತೊಗೋತಾರೆ, ಎಲ್ಲ ವ್ಯವಸ್ಥೆ ಮಾಡ್ಯಾರ. ನಾಳೆ ಲೋಕಸಭಾ ಎಲೆಕ್ಷನ್ನ ಒಳಗಾಗಿ ನಾವು ಪಿ ಒ ಕೆನೂ ನಾವು ತೊಗೋತೀವಿ. ಇನ್ನು ಹತ್ತು ವರ್ಷನಾಗ ಪಾಕಿಸ್ತಾನ ನಮ್ಮ ಭಾಗವಾಗ್ತದೆ, ಅದನ್ನೂ ಒಂದು ರಾಜ್ಯ ಆಗಿ ಬರ್ತದೆ. ಯಾಕೆ ಬರ್ತದೆ ಅಂದರೆ ಪಾಕಿಸ್ತಾನ ಸಂಪೂರ್ಣವಾಗಿ ಬಲ್ ಬಲೂಚಿಸ್ತಾನ ಅಂತೇಳಿ ಅವ್ರು ಬೇರ್ಪಡೆ ಆಗಿ ಅವ್ರಿಗೆ ಭಾರತ ಸೇರ್ಲಕ್ಕ ಅವರು ಇಚ್ಛೆ ಮಾಡ್ತಾಯಿದ್ದಾರೆ. ಪಾಕಿಸ್ತಾನದಲ್ಲಿ ಆಡಳಿತನೇ ಇಲ್ಲ. ಈ ರೀತಿ ಇರುವಂಥ ಕಾಲದಲ್ಲಿ ಭಾರತದಲ್ಲಿ ಪಾಕಿಸ್ತಾನ ವಿಲೀನ ಆಗ್ತದೆ, ಹಿಂದೂ ಧರ್ಮ ಜಗತ್ತನ್ನು ಆಳ್ತದೆ.
ಸರ್, ಯಾತ್ರೆಯನ್ನು ಆರು ಸಾವಿರದ ಎಂಟುನೂರು ಕಿಲೋಮೀಟರ್ ಮಾಡ್ತಾ ಇದ್ದಾರೆ ಸರ್ ದೇಶದ.
ಅವ ಹತ್ತು ಸಾವಿರ ಕಿಲೋಮೀಟ್ರ್ ಅಡ್ಡಾಡಿದ್ರೆ ಏನು ಮಾಡೋದೈತೆ? ಒಂದು ಸ್ಟೇಟ್ಮೆಂಟ್ ಕೊಟ್ಟಂದರೆ ಇಡೀ ಬಿ ಜೆ ಕಾಂಗ್ರೆಸ್ಸಿಗೆ ಎಮ್ ನಾಲ್ಕು ಪರ್ಸೆಂಟ್ ಓಟ್ ಕಡಿಮೆ ಆಗ್ತದೆ. ಒಂದೇ ಒಂದು ಸ್ಟೇಟ್ಮೆಂಟ್ ಸಾಕು. ಆರು ಸಾವಿರ ಎಂಟುನೂರ ಮಾಡಲಿ, ಹದಿನೆಂಟು ಸಾವಿರ ಎಂಟುನೂರ ಮಾಡಲಿ.
ಸರ್, ಇನ್ನೊಂದು ಕಡೆ ನರೇಂದ್ರ ಮೋದಿ ಅವರು ವಂಶಾಡಳಿತಕ್ಕೆ ತಿಲಾಂಜಲಿ ಇಡಬೇಕು ಆ, ಅಂತ ಹೇಳ್ತಾರೆ ಸರ್. ಇನ್ನೊಂದು ಕಡೆ ರಾಜ್ಯದಲ್ಲಿ ಕೂಡ ವಂಶಾಡಳಿತಕ್ಕೆ ಮಣೆ ಹಾಕ್ತಾರೆ, ರಾಜ್ಯದ ವಿಭಜನೆ ಮಾಡ್ತಾರೆ.
ನೋಡಿ, ಒಂದು ಒಂದಂತೂ ಹೇಳ್ತೀನಿ ನಾನು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾರತದಲ್ಲಿ ಮತ್ತೆ ಪ್ರಧಾನಮಂತ್ರಿ ಮೂರನೇ ಬಾರಿಯಾಗಿ ನರೇಂದ್ರ ಮೋದಿಯವರು ಆಗೋದು ಜಗತ್ತಿನ ಯಾವ ಶಕ್ತಿಗಳು ತಡೀಲಿಕ್ಕಾಗೋದಿಲ್ಲ. ಅದು ಆದ ಮೇಲೆ ನೋಡ್ತಾ ಇರ್ರಿ, ಸಂಪೂರ್ಣವಾಗಿ ನಮ್ಮ ದೇಶದಲ್ಲಿರುವಂಥ ವಂಶ ಪಾರಂಪರ ರಾಜಕಾರಣ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಕೊನೆ ಆಗ್ತದೆ. ಜೂನ್ ಜುಲೈವರೆಗೆ ತಿಳೀರಿ. ಜುಲೈದಾಗ ಇಡೀ ದೇಶಕ್ಕೆ ಸಂದೇಶ ಕೊಡ್ತಾರೆ, ಇನ್ನು ಮ್ಯಾಗ ವಂಶ ಅಪ್ಪ ಮುಖ್ಯಮಂತ್ರಿ ಆದಂಥ ಮಗ ಮುಖ್ಯಮಂತ್ರಿ, ಮಗ ಮುಖ್ಯಮಂತ್ರಿ ಆಗಂತೇಳಿ ಮೊಮ್ಮಗ ರಾಜ್ಯಾಧ್ಯಕ್ಷ ಆಗೋದಿಲ್ಲ. ಬಿ ಜೆ ಪಿಯಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹೊಸ ಯುಗ ಪ್ರಾರಂಭ ಆಗ್ತದೆ.
Yes sir.